ಇವತ್ತು Shine shetty ಅವರು ಬಿಗ್ ಬಾಸ್ ಮನೆಗೆ ಬಂದು ತುಂಬಾನೇ ಎಂಜಾಯ್ ಮಾಡ್ತಾರೆ. ಜೊತೆಗೆ ಶಿವಪುಂಜ ಅವರನ್ನು ಕೂಡ ಕರ್ಕೊ ಬರ್ತಾರೆ. ಇಬ್ಬರು ಕೂಡ ಮಾಜಿ ಕಂಟೆಸ್ಟೆಂಟ್ಸ್, ಚೆನ್ನಾಗಿಯೂ ಕೂಡ ಒಂದು ಕಂಟೆಸ್ಟೆಂಟ್ಸ್ ಗಳ ಜೊತೆ ಬೆರೆತು, ಸ್ಪರ್ಧಿಗಳ ಜೊತೆ ಬೆರೆತು ತುಂಬಾನೇ ಎಂಜಾಯ್ ಮಾಡಿದ್ರು. ಇವತ್ತು ತುಂಬಾನೇ ಫನ್ ಆಗಿತ್ತು. ಚೆನ್ನಾಗಿಯೂ ಕೂಡ ನೀವು ಕೂಡ ಎಂಜಾಯ್ ಮಾಡಬಹುದು. ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸ್ ನ ಇಡೀ ಕರ್ನಾಟಕದ ಜನತೆ ಮೆಚ್ಚಿಕೊಂಡಿದ್ದಾರೆ, ಕೊಂಡಾಡ್ತಿದ್ದಾರೆ. ಎಲ್ಲೇ ನೋಡಿದ್ರು ಡ್ರೋನ್ ಪ್ರತಾಪ್ ಹೆಸರು ಕೇಳಿ ಬರ್ತಿದೆ. ಸೊ ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ, ಪರ್ಫೆಕ್ಟ್ ಆಗಿ ಆಡ್ತಿದ್ದಾರೆ. ಜೊತೆಗೆ ಬೇರೆ ರೀತಿಯ ಕುತಂತ್ರ ಮಾಡುವುದಾಗಿರ್ಬೋದು, ಬೇರೆಯವರಿಗೆ ಬೈಯುವುದು, ತಿರುಗಿಸಿ ಮಾತನಾಡುವುದು, ಆಟಿಟ್ಯೂಡ್ ತೋರಿಸುವುದು ಏನೂ ಕೂಡ ಮಾಡ್ತಾ ಇಲ್ಲ. ಸಾಕಷ್ಟು ಡ್ರೋನ್ ಪ್ರತಾಪ್ ಅವರ ಮೇಲೆ ಟಾರ್ಗೆಟ್ಗಳು ಎಲ್ಲವೂ ಕೂಡ ಕೇಳಿ ಬರ್ತಿದೆ. ಪ್ರತಿಯೊಬ್ಬರು ಕೂಡ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದ್ರೆ ಡ್ರೋನ್ ಪ್ರತಾಪ್ ತಮ್ಮ ಪಾಡಿಗೆ ಅವರು ಆಟ ಆಡ್ತಿದ್ದಾರೆ, ಬೇರೆದಕ್ಕೆ ತಲೆ ಕೆಡಿಸ್ಕೋತಿಲ್ಲ. ಇದೇ ಎಲ್ಲರಿಗೂ ಕೂಡ ಇಷ್ಟವಾಗ್ತಿರೋದು. ಡ್ರೋನ್ ಪ್ರತಾಪ್ನ ಮೆಚ್ಚಿಕೊಳ್ಳೋಕೆ ಕಾರಣ ಇದು ಅಂತಾನೆ ಹೇಳ್ಬೋದು. ಸೊ ವಾಪಸ್ ತಿರುಗಿ ಮಾತನಾಡಬಾರ್ದು, ಯಾಕೆಂದ್ರೆ ಫಿನಾಲೆ ಅಂತಕ್ಕೆ ಬಂದಿದೆ, ಏನಾದ್ರೂ ಎಡವಟ್ಗಳಾಗ್ಬಿಡುತ್ತೆ. ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಹೋಗ್ಲಿ, ಅವ್ರು ಬೈತಾರ ಬೈಸ್ಕೊಂಡ್ರಾಯ್ತು, ಅವ್ರು ಏನಾದ್ರು ಅಂತಾರ ಅವಮಾನ ಮಾಡ್ತಾರ ಮಾಡ್ಕೊಳ್ಳಿ, ಸುಮ್ಮನೆ ಬಿಟ್ಬಿಡ್ಬೇಕು, ಮೂವ್ ಆನ್ ಆಗ್ಬೇಕು. ಸೊ ಅದನ್ನ ಡ್ರೋನ್ ಪ್ರತಾಪ್ ಅವ್ರು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆಟ ಆಡ್ತಿದ್ದಾರೆ, ಬೇರೆಯವ್ರು ಆಟ ಆಡ್ತಿಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಇದನ್ನ Shine shetty ಅವರು ಕೂಡ ಅಬ್ಸರ್ವ್ ಮಾಡಿ ಡ್ರೋನ್ ಪ್ರತಾಪ್ ಅವ್ರನ್ನ ಮೆಚ್ಕೊಂಡಿದ್ದಾರೆ, ಆಟ ಚೆನ್ನಾಗಿದೆ ಅಂತ ಕೂಡ ತಿಳಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಂತಾರೆ? ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು.